ಆಯಾಸ ಏನೆಂದೊರೆವೆ ನಾನು. ಜನಪ ಮತ್ತೇಶ್ವರನ
ಎಂತದ?
ನಗೆಯಾಡುದಲ್ಲ ಹಾಗಾಗಿ.
ಹೌದಾ?
ಹೌದು.
ಮಲ್ಲರಿಗೆ ಮಲ್ಲ, ದೋರ್ದಂಡ ಕೀಚಕ,
ಜಗಮಲ್ಲ, ಅರಿತಿಮರ ಮಾರ್ಕಂಡಯ್ಯ,
ಮಾರ್ಕಂಡೇಯ ಯಾರ? ಕದನ ಕೇಸರಿ,
ಕದನ ಕೋಲಾಹಲ.
ಏ ಎನ್ನುವ ಪ್ರಪಂಚದಲ್ಲಿ ನಮ್ಮ ಕೀರ್ತಿಯ ವಾರ್ತೆ ಎನ್ನುವುದು ಬಿತ್ತರವಾಗಿದ್ದು ಯಾವ ರೀತಿಯಲ್ಲಿ ಬಗೆ ಬಗೆಯಲ್ಲಿ ನಾವೇನು ಎನ್ನುವುದನ್ನು ತೋರಿಸಿಕೊಟ್ಟವರಿದ್ದೇವೆ.
ಓ ಬಗೆ ಬಗೆಯಲ್ಲಿ ಹೌದಪ್ಪ.
ಕೀಚಕ ಎನ್ನುವ ಹೆಸರು ಕೇವಲ ಒಂದು ಸೀಮಿತವಾಗಿ ಪ್ರದೇಶಕ್ಕೆ ಮಾತ್ರ ಪ್ರಚಾರವಾಗಬಾರದು ಎನ್ನುವ ಕಾರಣಕ್ಕಾಗಿ
ಆಗ್ಬಾರ್ದು ವಿಶ್ವವ್ಯಾಪಿ ಆಗ್ಬೇಕು
ದಿಗ್ವಿಜಯವನ್ನು ಕೈಗೊಂಡವರು.
ಹೇಗೆ?
ಹೋದ ಹೋದಲ್ಲಿ ನಮ್ಮನ್ನ ವಿರೋಧಿಸಿದವರ ಮಂಡೆಯನ್ನು ಮೆಟ್ಟಿ ನಮ್ಮ ವಿಜಯ ಪತಾಕೆಯನ್ನು ಯಾವ ರೀತಿಯಲ್ಲಿ?
ಮೆಟ್ಟಿ ಹಾರಿಸಿದ್ದೇವೆ. ಎಲ್ಲಿ ಹೋದ್ರು ಹಿಂದೆ ಹಾರ್ತಾ ಉಂಟೀಗ ಪತಾಕೆ, ಹಾಗೆ
ಯಾವ ವಿಜಯ ಪತಾಕೆ. ಅದರಲ್ಲಿಯೂ ನಮ್ಮ ಕಷ್ಟ ವಿರೋಧಿಗಳಾದಂತಹ ತ್ರಿಗರ್ತರನ್ನ
ತಿರುಗಿತ್ರನ್ನ, ತಿರುಗಿತ್ರನ್ನ,
ಏ ನಾಲ್ಗೆ ಹೊರಳುವುದಿಲ್ವ?
ತಿರುಗಿತ್ರ,
ತ್ರಿಗರ್ತರನ್ನು ನಿವಾರಿಸಿ ನಾವೇನು ಎನ್ನುವುದನ್ನು ವಿಶೇಷವಾಗಿ ಪ್ರಪಂಚಕ್ಕೆ ತೋರಿಸಿಕೊಟ್ಟವರು.
ಹೌದಪ್ಪ, ಹೌದು.
ಹೌದೇನಾ?
ಓ.
ಇವತ್ತು ನಿನ್ನನ್ನು ವಿಶೇಷವಾಗಿ ಕರೆದದ್ದು ಯಾಕೆ ಗೊತ್ತುಂಟ?
ಯಾಕೋ?
ಯಾಕೆ ಗೊತ್ತುಂಟ?
ಒಂದು ದಿನ ಸೊಬಗಿನ ಒಂದು ದಿನ ಸೊಬಗಿನ ಒಂದು ಒಂದು ದಿನ ಸೊಬಗೀತ, ಒಂದು ದಿನ, ಒಂದು ದಿನ ಸೊಬಗಿಂದ, ಸೊಬಗೀತ ತನ್ನಯ ಮಂದಿರವ ಪರಮಟು. ಒಂದು ದಿನ ಸೊಬಗೀತ, ಸೊಬಗೀತ. ಒಂದು ದಿನ ಸೊಬಗೀತ, ಸೊಬಗೀತ, ಸೊಬಗೀತ ತನ್ನಯ ಮಂದಿರವ ಪರಮಟು, ತನ್ನಯ ಮಂದಿರವ ಪರಮಟು. ಒಂದು ದಿನ, ಒಂದು ದಿನ ಸೊಬಗೀತ, ಸೊಬಗೀತ, ಸೊಬಗೀತ ತನ್ನಯ ಮಂದಿರವ ಪರಮಟು, ತನ್ನಯ ಮಂದಿರವ ಪರಮಟು, ಪರಮಟು, ಪರಮಟು. ತನ್ನಯ ಮಂದಿರವ ಪರಮಟು, ತನ್ನಯ ಮಂದಿರವ ಪರಮಟು. ಘನಮದದಿಂದ, ಘನಮದದಿಂದ ಲವನೈ ನಂದಾರ್ಗಳ ನಂದದಿಂದ.
ಯಾ ವಿಜಯ.
ಓ ಒಡೆಯ.